ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. I hope ನೀವೆಲ್ಲ ರೆಡಿ ಇದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಯಾವುದೇ ರೀತಿಯ AI ಇರೋದಿಲ್ಲ. ನಮ್ಮ ಸಮೀರ್ MD ಅವರು ಯಾವ ರೀತಿ AIಯಲ್ಲಿ ನಿಮ್ಮನ್ನು ಎಂಗೇಜ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಆ ಥರ AI ಇರೋದಿಲ್ಲ. ಬಟ್ ಸತ್ಯ, ರಿಯಾಲಿಟಿ ಅನ್ನುವಂಥದ್ದು ಮಖಕ್ಕೆ ಹೊಡೆದಂಗೆ ಹೇಳುವಂಥ ಒಂದು ಕಾಂಟೆಂಟ್ ಅಂತೂ ನೀವು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಾನು 100% ಆಗಿ 2012ರಲ್ಲಿ ರೇಪ್ ಆ್ಯಂಡ್ ಮರ್ಡರ್ ಆದಂತಹ ಸೌಜನ್ಯ ಅವರ ಒಂದು ಕೇಸ್ ಬಗ್ಗೆ ಇವತ್ತು ಮಾತಾಡ್ತಿದ್ದೀನಿ. After a really long time. ಈ ಸಮೀರ್ MD ಅವರ ಕಂಟೆಂಟನ್ನು ತುಂಬ ಹಿಂದೆಯಿಂದ ಫಾಲೋ ಮಾಡ್ತಿದ್ದೆ. ಹಿಂದೆ ಒಂದು ಸತಿ ಅವ್ರು ವೀಡಿಯೋ ಮಾಡಿದಾಗ ಅದು ಎಷ್ಟೋ ವ್ಯೂಸ್ ಹೋಗ್ಬಿಟ್ಟು ಈಗ ಆಲ್ರೆಡಿ ಆ ಮನ್ಷಿಗೆ ಬಿಗ್ ಬಾಸ್ ಆಫರೇ ಬಂದ್ಬಿಟ್ಟೈತಂತೆ. ಸೊ ಆ ಲೆವೆಲ್ಗೆ ಹೋಗಿದೆ. It is all because of the way has created the editing, engaging of the video ಎಲ್ಲ. And end of the day ಅದರ ಕಂಟೆಂಟಲ್ಲಿ ಒಂದಿಷ್ಟು ಜಿಸ್ಟು ಇತ್ತು ನನ್ನ ಪ್ರಕಾರ. ಸೊ ಅದು ಒಂದು ಲೆವೆಲ್ಗೆ ಲಾಸ್ಟ್ ಟೈಮ್ ಒಂದು ಹೈಪನ್ನು ಕ್ರಿಯೇಟ್ ಮಾಡಿತ್ತು. ಅವ್ರ ಮೇಲೆ ಒಂದು ಕೇಸ್ ಆಗೋ ಥರನೂ ಸುಮೋಟೋ ಎಲ್ಲ ಹಾಕಿದ್ರು, ಅದು ಇದು ಎಲ್ಲ ಇತ್ತು. ಅದಾದಮೇಲೆ ರೀಸೆಂಟಾಗಿ ಈಗ ಜುಲೈ ಫಸ್ಟ್ ವೀಕ್, ಸೆಕೆಂಡ್ ವೀಕಲ್ಲಿ he has made one more video with a full better clarity, where ಅಲ್ಲೇ ಧರ್ಮಸ್ಥಳ ಇದರಲ್ಲಿ ಕೆಲಸ ಮಾಡ್ತಿದ್ದಂಥ, ಸ್ಯಾನಿಟೇಷನ್ ಆ ಒಂದು ಡಿಪಾರ್ಟ್ಮೆಂಟಲ್ಲಿ ಇದನ್ನು ಕೆಲಸ ಮಾಡ್ತಿದ್ದಂಥ ಒಬ್ಬ ವ್ಯಕ್ತಿ ಸ್ವಲ್ಪ ತಿಂಗಳ ಹಿಂದೆ ಆ್ಯಕ್ಚುಲಿ ಅಬ್ಸ್ಕಾಂಡ್ ಆಗಿರ್ತಾನೆ. ಅವನು ಮತ್ತೆ ವಾಪಸ್ ಅಲ್ಲಿಗೆ ಬಂದು ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅನ್ನುವಂಥ ವಿಚಾರವನ್ನು ಹೇಳಿ ತಾನೇ ಹೋಗಿ ಸೆಲ್ಫ್ ಸರೆಂಡರ್ ಆಗ್ತಾನೆ. ಸೆಲ್ಫ್ ಸರೆಂಡರ್ ಆಗಿಬಿಟ್ಟು he also gives the statement at Belthangady ಕೋರ್ಟಲ್ಲಿ ತನ್ನ ಸ್ಟೇಟ್ಮೆಂಟನ್ನು ಸಹ ರೆಕಾರ್ಡ್ ಮಾಡ್ತಾನೆ. ಜುಲೈ 4 ಅವನು ರಿಜಿಸ್ಟರ್ ಮಾಡುವಂಥದ್ದು case under section 211A of ಭಾರತೀಯ ನ್ಯಾಯ ಸಂಹಿತೆ. ಜುಲೈ 11ಕ್ಕೆ ತನ್ನ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡ್ತಾರೆ. ಅದಾದ ಮೇಲೆ ಇನ್ನೇನು 3-4 ಡೇಸಲ್ಲಿ, ಅಂದರೆ ನಿನ್ನೆನೋ ಮೊನ್ನೆನೋ, ಆ್ಯಕ್ಚುಲಿ ಸ್ಥಳ ಮಹಾಜರು ಅಂತ ನಾವು ಹೇಳ್ತೀವಿ. ಅಂದರೆ ಈಗ ಏನಾದರೂ ಆಕ್ಸಿಡೆಂಟ್ ಆಯಿತು, ಏನೋ ಒಂದು ಆಯಿತು ಅಂದಾಗ ಸ್ಥಳ ಮಹಾಜರ್ ಆಗುತ್ತಲ್ಲ, ಅದೇ ರೀತಿ ಒಂದು ಈ ಥರದ ಕೇಸಲ್ಲಿ ಸ್ಥಳ ಮಹಾಜರ್ ಆಗುತ್ತೆ. ಆ ಸ್ಥಳ ಮಹಾಜರಿಗೆ ಪೊಲೀಸರು ಬರಬೇಕಿತ್ತು 15ನೇ ತಾರೀಕೇನೋ. ಬಟ್ ಪೊಲೀಸರು ಸ್ಥಳ ಮಹಾಜರಿಗೆ ಕಾದು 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 ಎಷ್ಟು ಸಾಕಾದರೂ, ಮೀಡಿಯಾದವರೆಲ್ಲ ಇದ್ದರು, ಸ್ಥಳ ಮಹಾಜರ್ಗೆ ಬರಲ್ಲ. ಆ ವ್ಯಕ್ತಿ ಆಲ್ರೆಡಿ ಒಂದು ಬುರುಡೆನ ತಗೊಬಂದು, ತಾನೇ ಸ್ಕಲ್ ತಗೊಬಂದು ಅಲ್ಲಿ ತೋರಿಸ್ಬಿಟ್ಟು ಅವನು ಸರೆಂಡರ್ ಆಗ್ಬಿಟ್ಟು ಹಿಂಗೆ ಹಿಂಗಾಗಿದೆ ಅಂತ ಹೇಳ್ತಾನೆ. ಆದರೂ there has been no action taken and no media is speaking about it. ಮೀಡಿಯಾದವರು ಏನಕ್ಕೆ ಮಾತಾಡ್ತಿಲ್ಲ ಅಂದರೆ, ಧರ್ಮಸ್ಥಳದ ದಣಿಗಳು ಏನೋ ಸ್ಟೇ ತಗೊಬಂದವರಂತೆ. ಬಟ್ ನಂಗೆ ಗೊತ್ತಿಲ್ಲ, ಈ ಧರ್ಮಸ್ಥಳದ ದಣಿಗಳು ಎಲ್ಲ ಮೀಡಿಯಾಗಳಿಗೂ ಸ್ಟೇ ತಂದವರ ಅಥವಾ ಕೆಲವು ಸೆಲೆಕ್ಟೆಡ್ ಮೀಡಿಯಾಗಳಿಗೆ ಸ್ಟೇ ತಂದವರ.